ಬಿಗ್ ಬಾಸ್ ಅನ್ನು ನೀವು ಫಾಲೋ ಮಾಡೋದಿದ್ರೆ ನಮ್ಮ ಚಾನಲ್ನು ಸಹ ಫಾಲೋ ಮಾಡಿ for more updates. Bigg Boss ಮನೆಯಲ್ಲಿ ಈಗ ಎರಡು ತಂಡಗಳಾಗಿ ರಚನೆ ಮಾಡಿದ್ದಾರೆ. ಒಂದು ಕರ್ನಾಟಕ ಕದರ್, ಇನ್ನೊಂದು ಕರುನಾಡ ಕಿಲಾಡಿಗಳು ಅಂತ. ಇದರಲ್ಲಿ ಯಾವ ತಂಡ ಗೆಲ್ಲತ್ತೋ ಆ ತಂಡದ ಸದಸ್ಯರು ನಾಮಿನೇಷನ್ ಇಂದ ಬಚಾವಾಗ್ತಾರೆ ಅನ್ನೋದನ್ನ ಬಿಗ್ ಬಾಸ್ ಹೇಳಿದ್ರು. ಹಾಗೂ ಸೋತ ತಂಡದ ಸದಸ್ಯರನ್ನ ಒಬ್ಬರನ್ನ ತೆಗೆದುಕೊಂಡು ನಾಮಿನೇಷನ್ ಮಾಡುವ ಅವಕಾಶವನ್ನ ಕೊಟ್ಟಿದ್ರು. ಈ ಆಟದಲ್ಲಿ ಬಾಲನ್ನ ಯಾರು ಎತ್ಕೊಂಡು ಹೋಗ್ತಾರೋ ಹೆಚ್ಚಿಗೆ ಅಂತ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು. ಆ ಆಟದಲ್ಲಿ ತ್ರಿವಿಕ್ರಮ್ ಅವರ ತಂಡ ವಿನ್ ಆಗತ್ತೆ. ಹಾಗೆ ಅವರು ಎದುರಾಳಿ ಸ್ಪರ್ಧೆಯ ಸದಸ್ಯರನ್ನ ಒಬ್ಬರನ್ನ ನಾಮಿನೇಟ್ ಮಾಡಬೇಕಾಗತ್ತೆ. ಹಾಗಾಗಿ ತ್ರಿವಿಕ್ರಮ್ ಅವರ ತಂಡ ಸೇರಿಕೊಂಡು ಎದುರಾಳಿ ಸ್ಪರ್ಧೆಯ ಸ್ಪರ್ಧಿಗಳ ಒಬ್ಬ ಹೆಸರನ್ನ ನಾಮಿನೇಟ್ಗೆ ತಗೊಂಡಿರ್ತಾರೆ. ಹಾಗಾಗಿ ಗೌತಮಿ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಗೌತಮಿ ಅವರು ಈ ವಾರ ಆಚೆ ಹೋಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.